ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಕಳಿಸ್ಕೊಟ್ಟಿದ್ದಾರೆ, ಮಹೀಂದ್ರ ಅರ್ಜುನ್ ಗಾಡಿ, ತ್ರಿಬಲ್ ಫೈವ್, ಎರಡು ಸಾವಿರದ ಇಪ್ಪತ್ತೈದು ಮಾಡಲ್ ಗಾಡಿ ಇದು. ಐವತ್ತು ಎಚ್ ಪಿ ಇಂಜಿನ್ ಬರುತ್ತೆ ನಿಮಗೆ. ಗಾಡಿ ಕೇವಲ ನೂರ ಎಂಬತ್ತು ಗಂಟೆ ರನ್ನಿಂಗ್ ಆಗೈತೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ. ಗಾಡಿಯಲ್ಲಿ ನಿಮಗೆ ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ ಕೊಟ್ಟಿದ್ದಾನೆ. ಏರ್ ಕೂಲ್ಡ್ ಇಂಜಿನ್ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ ಗಾಡಿಯಲ್ಲಿ. ಮತ್ತು ಗಾಡಿದು ಒಂಬತ್ತು ತಿಂಗಳ ಗಾಡಿ, ಒಂಬತ್ತು ತಿಂಗಳಂತೆ ಅಷ್ಟೇ ಗಾಡಿ ಬಂದಿರೋದು. ಲೊಕೇಶನ್ ಬಂದು ಬಿಜಾಪುರದಲ್ಲಿ ಐತೆ. ಪ್ರೈಸ್ ಬಂದು ಏಳು ಲಕ್ಷದ ಎಂಬತ್ತು ಸಾವಿರ ಹೇಳ್ತಿದ್ದಾರೆ, ನೆಗೋಷಿಯೇಟ್ ಆಗುತ್ತೆ. ಗಾಡಿ ಮೇಲೆ ಅದು ಲೋನ್ ಇಲ್ಲ, ಹೊಸ ಗಾಡಿ, ಒಂಬತ್ತು ತಿಂಗಳ ಗಾಡಿ. ಲೋನ್ ಬೇಕಂದರೆ ಹಾಕ್ಸ್ಕೊಡ್ತಾರೆ. ಪ್ರೈಸ್ ಏಳು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾರೆ, ನೆಗೋಷಿಯೇಟ್ ಆಗುತ್ತೆ. ಗಾಡಿ ಕಮ್ಮಿ ಓಡೈತೆ ಮತ್ತು ಟೈರ್ ಕಂಡೀಷನ್ ನೋಡ್ತಿರ್ಬೋದು ನೀವೇನೆ, ನೀಟಾಗೈತೆ ಗಾಡಿ. ಇನ್ನು ಉಡ್ಡ ಬಂಪರು ಏನು ಕಟ್ಸಿಲ್ಲ ಗಾಡಿಗೆ. ಮಹೀಂದ್ರ ಅರ್ಜುನ್ ಗಾಡಿ ಎರಡು ಸ ಟ್ರಿಪಲ್ ಫೈವ್ ಬರುತ್ತೆ ನಿಮಗೆ ಇದು. ಐವತ್ತು ಎಚ್ ಪಿ ಗಾಡಿ ಬರುತ್ತೆ. ಗಂಟೆ ಹೆಂಗಿರೋ ಒಂದು ನಾಲ್ಕು ಲೀಟರ್ ತಗೊಳುತ್ತೆ ಡೀಸೆಲ್ ಇದು. ಮತ್ತು ಇಂಜಿನು ಒಂದೇ ಕೊಡ್ತಾ ಇರೋದು, ಇಂಜಿನ್ ಜೊತೆ ಸಾಮಾನು ಏನು ಸಿಗ್ತಾ ಇಲ್ಲ, ಇಂಜಿನ್ ಒಂದೇ ಕೊಡ್ತಾ ಇರೋದು. ಫಿಫ್ಟಿ ಎಚ್ ಪಿ ಗಾಡಿ, ನೂರ ಎಂಬತ್ತು ಗಂಟೆ ರನ್ನಿಂಗ್ ಆಗೈತೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ. ಬಿಜಾಪುರದಲ್ಲಿ ಗಾಡಿ ಐತೆ, ಲೊಕೇಶನ್ ಇದು. ಟೈರ್ ಎಲ್ಲ ಚೆನ್ನಾಗೈತೆ, ಹಂಡ್ರೆಡ್ ಪರ್ಸೆಂಟ್ ಐತೆ ಟೈರು. ಇಂಜಿನ್ ಚೆನ್ನಾಗೈತೆ, ಬರೀ ನೂರ ಎಂಬತ್ತು ಗಂಟೆ ಅಷ್ಟೇ ಓಡಿರೋದು. ಉಡ್ಡ ಬಂಪರ್ ಏನು ಕಟ್ಸಿಲ್ಲ, ಒಂಬತ್ತು ತಿಂಗಳ ಗಾಡಿ. ಗಾಡಿ ರೇಟ್ ಬಂದು ಏಳು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ. ಲೋನ್ ಕೂಡ ಸಿಗುತ್ತೆ ನಿಮಗೆ, ಲೋನ್ ಆಪ್ಷನ್ ಕೂಡ ಮಾಡಿಕೊಡ್ತಾರೆ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋ ನೋಡ್ತಿರ್ತಾರಲ್ಲ, ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. ಏಳು ಎಂಬತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ. ಹೊಸ ಗಾಡಿ, ಒಂಬತ್ತು ತಿಂಗಳ ಗಾಡಿ ಇದು. ಮಹೀಂದ್ರ ಅರ್ಜುನ್, ಇಂಜಿನ್ ಒಂದೇ ಕೊಡ್ತಾ ಇರೋದು, ತ್ರಿಬಲ್ ಫೈವ್ ಗಾಡಿ ನೀಟಾಗೈತೆ. ಬೇಕಾಗಿದ್ದರೆ ವಿಡಿಯೋ ಕೆಳಗಡೆ ಕಾಣ್ತಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿ. Thank you.